53 ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡಿದ್ದ ಈ ಶಾಲೆ ಇವತ್ತಿಗೂ 12,000ಕ್ಕಿಂತ ಜಾಸ್ತಿ ವಿದ್ಯಾರ್ಥಿಗಳು ಕಲಿಯತ್ತಾರು. 1.5 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲ್ತ ಈ ಮಠದಿಂದ ಹೋಗಿದ್ದರು. ಬರ್ರಿ, ನೋಡ್ಕೊಂಬರೋನು. ಎಕ್ಯುರೇಟ್ ಇದು ತುಮಕೂರಾಗಿಲ್ಲ, ನಾ ಟ್ರೈನ್ ಮುಖಾಂತರ ಬಂದಿರೋದ್ರಿಂದ ಕ್ಯಾತ್ಸಂದ್ರ ರೈಲ್ವೆ ಸ್ಟೇಷನ್ ಇಂದ 800 ಮೀಟ್ರ್ ಐತಿ. ನೀವು ಗಾಡಿ ಮ್ಯಾಗ ಬಂದ್ರೆ ಒಂದು ಸ್ವಲ್ಪ ದೂರ ಆತೈತಿ. ನಾವು ಹೋಗ್ತಾ ಇದ್ದೀವಿ ತ್ರಿವಿಧ ದಾಸೋಹಿ ಡಾಕ್ಟರ್ ಶ್ರೀ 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 ಶಿವಕುಮಾರ್ ಸ್ವಾಮಿಗಳು. ಈಗ ಅವರಿಲ್ಲ, ಅವರ ಮುಂದಾಳತ್ವದಾಗ ಬೇರೆ ಸ್ವಾಮಿಗಳು ಮುನ್ನಡೆಸ್ಕೊಂಡು ಹೊಂಟಿದ್ದರು. ತುಮಕೂರು ಸಿದ್ಧಗಂಗಾ ಮಠ. ಬರ್ರಿ, ಅಲ್ಲಿ ಯಾವ ಥರ ಐತಿ, ಏನೇನೈತಿ ಅನ್ನೋದು ನಿಮ್ಗೆ ಹೇಳ್ತೀನಿ.
मनोबुद्धिरहङ्कार चित्तानि नाहम् न च।
ಶಿವಕುಮಾರ್ ಸ್ವಾಮಿಗಳ ಶತಾಯುಷಿಗಳ, ಯಾಕಂದ್ರೆ ಅವ್ರ 112 ನಿಯರ್ ಒಂದು ಸ್ವಲ್ಪ ತಿಂಗಳು ಅಷ್ಟ ಪರ್ಕ ಅಷ್ಟು ವರ್ಷ ಬದುಕಿದವ್ರ. ಸಾಕಷ್ಟು ಅದ್ಭುತ ಮಹಾನ್ ಕಲಾವಿದರ ವ್ಯಕ್ತಿಗಳನ್ನು ನೋಡಿದ ಶ್ರೀಗಳದಾರ ಅವ್ರ. ಆಡುವ ದೇವರು, ವಿಶ್ವ ಮಾನವ ಮತ್ತು ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರೇಟ್ ಶ್ರೀ ಶಿವಕುಮಾರ ಸ್ವಾಮಿಗಳು. ಅವರಿಗೆ ಪದ್ಮವಿಭೂಷಣ ಇದನ್ನು ಭಾರತ ರತ್ನ ಸಿಗ್ಬೇಕಂತ ಸಾಕಷ್ಟು ಹೋರಾಟ ಮಾಡಿದರು, ಎಲ್ಲ ಮಾಡಿದರು, ಖರೆ ಅದು ಆಗಲಿಲ್ಲ. ಅದು ಹಂಗೆ ಉಳ್ದ ಹೋಯ್ತು. ಸ್ವಾಮಿಗಳ ಹೆಸರು ಶಿವಕುಮಾರ ಸ್ವಾಮಿಗಳು. ಆದ್ರೆ ಈ ಸಿದ್ಧಗಂಗಾ ಮಠ ಅಂತ ಅನ್ನಕ್ಕೆ ಒಂದು ಹೆಸರು ಐತಿ. ಆ ಸಿದ್ಧಗಂಗಾ ಯಾಕೆ ಬಂದೈತೆ ಅನ್ನೋ ಹೆಸರಕ್ಕೂ ಒಂದು ಕಾರಣ ಐತಿ. ಅದು ಏನಂತ ನಿಮ್ಗೆ ಹೇಳ್ತೀನಿ. ಸುಮಾರು 600 ವರ್ಷಗಳ ಹಿಂದೆ ಗೋಸಲ ಸಿದ್ದೇಶ್ವರರು ಈ ಮಠವನ್ನು ಸ್ಥಾಪನೆ ಮಾಡಿರುತ್ತಾರೆ. ಸ್ಥಾಪಿಸಿರುವ ಗೋಸಲ ಸಿದ್ದೇಶ್ವರರು ಮತ್ತು ಕೆಲ ಜಂಗಮರೊಂದಿಗೆ ಇಲ್ಲಿನ ಬೆಟ್ಟಕ್ಕೆ ಒಂದು ತಪಸ್ಸಿಗಾಗಿ ಕೂತಿದ್ದರು. ಆಗ ಒಂದು ದಿನ ರಾತ್ರಿ ತುಂಬ ವಯಸ್ಸಾದ ಜಂಗಮರಿಗೆ ತುಂಬ ಬಾಯಾರಿಕೆ ಆಗಿರುತ್ತದೆ. ಆಗ ಆ ಬೆಟ್ಟದಲ್ಲಿ ಎಲ್ಲಿ ಹುಡುಕಿದರೂ ನೀರು ಸಿಗುತ್ತಿರಲಿಲ್ಲ. ಆಗ ಗೋಸಲ ಸಿದ್ದೇಶ್ವರರು ದೇವರಲ್ಲಿ ಪ್ರಾರ್ಥಿಸಿ ಬಂಡೆಕಲ್ಲನ್ನು ಮೊಣಕಾಲಿನಿಂದ ಗುದ್ದಿದಾಗ ಬಂಡೆಕಲ್ಲಿನಿಂದ ನೀರು ಬಂದಿತು. ಆಗ ಆ ನೀರನ್ನು ಕುಡಿದು ಜಂಗಮರು ತಮ್ಮ ದಾಹವನ್ನು ತೀರಿಸಿಕೊಂಡರು. ಸಿದ್ದೇಶ್ವರರ ಸಂಕಲ್ಪದಿಂದ ಆಗಿದ್ದ ಈ ಪುಣ್ಯ ಸ್ಥಳವನ್ನು ಅಂದಿನಿಂದ ಇಂದಿನವರೆಗೂ ಸಿದ್ಧಗಂಗಾ ಎಂದ ಹೆಸರಿನಿಂದ ಪ್ರಖ್ಯಾತಿ ಪಡೆದಿದೆ. ಉದ್ದಾನ ಶ್ರೀಗಳು ಈ ಮಠವನ್ನು ಮುಂದೆ ನಡೆಸಿಕೊಂಡು ಹೋಗುತ್ತಿದ್ದರು. ನಂತರ ಅವರು ಐಕ್ಯ ಆದ ನಂತರ ಶಿವಕುಮಾರ ಸ್ವಾಮಿಗಳ ಹಸ್ತಾಂತರವಾಯಿತು. ಅವರ ಹೆಸರು ಶಿವಣ್ಣ ಇತ್ತು. ನಂತರದಲ್ಲಿ ಶಿವಕುಮಾರ ಸ್ವಾಮಿಗಳು ಎಂದು ಹೆಸರನ್ನು ಬದಲಾಯಿಸಿದರು. ಪ್ರಾರಂಭದ ದಿನಗಳಲ್ಲಿ ಇಲ್ಲಿ ದಾಸೋಹಕ್ಕೆ ತುಂಬ ಕೊರತೆಯಾಗುತ್ತಿತ್ತು. ಅಷ್ಟೊಂದು ಜನ ಸಹಾಯ ಮಾಡಲು ಮುಂದಾಗುತ್ತಿರಲಿಲ್ಲ ಮತ್ತು ಅಷ್ಟೊಂದು ಹಣ ಸಹ ಸಂಗ್ರಹವಾಗುತ್ತಿರಲಿಲ್ಲ. ಹಾಗೋ ಹೀಗೋ ಕಷ್ಟಪಟ್ಟು ಎಲ್ಲರಿಂದ ಇಸ್ಕೊಂಡು ನಂತರ ಇದನ್ನು ಮುಂದೆ ನಡೆಸ್ಕೊಂಡು ಬಂದರು. ಆದರೆ ಈಗ ದಿನಾಲೂ ಪ್ರತಿದಿನ ಊಟ ಇರುತ್ತೆ, ಸಾಕಷ್ಟು ಭಕ್ತರು ಬರುತ್ತಾರೆ ಮತ್ತು ವಿದ್ಯಾರ್ಥಿಗಳು ಸಹ ಊಟದ ವ್ಯವಸ್ಥೆ, ಶಿಕ್ಷಣದ ವ್ಯವಸ್ಥೆ, ಉಚಿತವಾಗಿ ನೀಡುತ್ತಾ ಬಂದಿದ್ದಾರೆ. ಈ ಕಡೆ ಏನಿಲ್ಲ ಸಿಂಹಾಸನ ಥರ ಕಾಣತೈತ್ಲ, ಅವಾಗ ಶಿವಕುಮಾರ್ ಸ್ವಾಮಿಗಳ ಭಕ್ತರಿಗೆಲ್ಲ ಆಶೀರ್ವಾದ ಮಾಡ್ತಿದ್ರು ಮತ್ತು ವಿದ್ಯಾರ್ಥಿಗಳಿಗೆ ಆಶೀರ್ವಾದ ಮಾಡಿ ಮುಂದೆ ಕಳಿಸ್ತಿದ್ರು. ಆದ್ರೆ ಈಗ ಅವರ ಲಿಂಗೈಕ್ಯ ಆಗಿದಾರು, ಅದನ್ನು ಹಂಗೆ ಇಟ್ಟಿದಾರು. ಅವ್ರ ಅಲ್ಲಿ ಬಳಸುವಂಥ ವಸ್ತುಗಳು ಅದಾವು, ತೋರಿಸ್ತೀನಿ ಬರ್ರಿ ಅವ್ನು. ಶಿವಕುಮಾರ್ ಸ್ವಾಮಿಗಳ ಮನಸ್ಸು ಮತ್ತು ಅವರು ಮಾಡುವ ಸಂಕಲ್ಪ ಭಾಳ ಅಂದ್ರೆ ಭಾಳ ಚಲೋ ಇತ್ತು. ನಾವು ಡೈರೆಕ್ಟಾಗಿ ನೋಡಿಲ್ಲ ಅನ್ನೋದು ಒಂದೇ ಒಂದು ಕೊರಗೈತಿ. ಆದ್ರೆ ಪಿಕ್ಚರ್ದಾಗ ಅದು ನೋಡಿದ ಪ್ರಕಾರ ಭಾಳ ಅಂದ್ರೆ ಭಾಳ ಹೆಸರು ಇವ್ರದ್ದು ಚಲೋ ಐತಿ. ಫ್ರೀ ಎಜುಕೇಷನ್ ಮತ್ತು ಫ್ರೀ ಊಟ ಮತ್ತು ವಸತಿ ಸಹಿತ ಕೊಡೋದಂದ್ರೆ ಅಷ್ಟು ಸುಲಭ ಅಲ್ಲ. ಆದ್ರೆ ಶಿವಕುಮಾರ್ ಸ್ವಾಮಿಗಳು ಭಾಳ ಸುಲಭ ಪ್ರಕಾರ ಮಾಡ್ಕೊಂಡು ಬಂದಿದ್ದರು. ಅವರು ಸಾಕಷ್ಟು ಮುಂದೆ ಬರೋರಿಗೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಫಸ್ಟ್ ನಾ ಬಂದ ಕೂಡಲೇ ವಿಭೂತಿ ಹಚ್ಕೊಂಡ ಒಳಗೆ ಹೋದ್ನಿ. ಬರ್ರಿ, ಈಗಿನ ಮುಂದಿನ ಕತೆ ಹೇಳ್ತೀನಿ. ಇಲ್ಲಂದ್ರು ಶಿವಕುಮಾರ್ ಸ್ವಾಮಿಗಳು 89 ವರ್ಷಗಳ ಕಾಲ ಈ ಮಠ ನಡ್ಸ್ಕೊಂಡ್ ಬಂದಿದ್ದಾರು. ಅವಾಗ ಹಚ್ಚಿದ ಬೆಂಕಿ ಇನ್ನಾದರೂ ಆರಿಲ್ಲ. ತ್ರಿವಿಧ ದಾಸೋಹಿ, 3 ಹೊತ್ತು ಕಂಟಿನ್ಯೂ ಊಟ ಇರ್ತೈತಿ, ಅನ್ನ ದಾಸೋಹ ಇರ್ತೈತಿ. ಬಂದಂಥ ಭಕ್ತರಿಗೆ ಎಲ್ಲರಿಗೆ ಹಾಕಿ ಕಳಿಸ್ತಾರು. ಇದ ಇಲ್ಲೊಂಥರ ಪವಾಡ ಇದ್ದಂಗೆ, ಯಾವತ್ತೂ ಆರಂಗ ಇಲ್ಲ. ಇಲ್ಲಿದ್ದ ಒಲಿ ಯಾವತ್ತೂ ಕಂಟಿನ್ಯೂ ಸ್ಟಾರ್ಟ್ನ ಇರ್ತೈತಿ ಅಡಿಗೆ. ಊಟದ ತಯಾರಿ ಮುಂದಿನ ಪಂಕ್ತಿಗೆ ಏನೇನು ಬೇಕಾ ಎಲ್ಲ ತಾಯಂದಿರ ಹೆರ್ಚಿ ಕೊಡೋದು, ತರಕಾರಿ ಹೆರ್ಚೋದು ಅದು ಎಲ್ಲ ಮಾಡತ್ತಿದ್ರು. ಬಂದಂಥ ಎಲ್ಲ ಭಕ್ತರಿಗೂ ಸಾಕಷ್ಟು ಪ್ರಸಾದ ಸಿಗಲಿ ಅಂತ ಹೇಳಿ. ಮತ್ತು ಇಲ್ಲಿ ಕುಂದ್ರು ವ್ಯವಸ್ಥೆನೂ ಭಾಳ ಚಂದ ಮಾಡಿದಾರೆ ಸಿಸ್ಟಮ. ಸಾಕಷ್ಟು ಭಕ್ತರನ್ನ ಒಳಗೊಂಡ ಮಠ ಐತಿದ. ಸಾಕಷ್ಟು ಪವಾಡ ಪ್ರಸಿದ್ಧಿಯನ್ನು ಪಡೆದ ಮಠ ಈ ಮಠ. ಕರ್ನಾಟಕ ಅಲ್ಲ, ಸಾಕಷ್ಟು ರಾಜ್ಯಗಳಿಂದ ಹೆಸರನ್ನು ಪಡೆದಿದೆ. ಅಂಥ ಕಷ್ಟದ ಪರಿಸ್ಥಿತಿ ಒಳಗೂ ಈ ಅನ್ನ ದಾಸೋಹಕ್ಕೆ ಸ್ಟಾಪ್ ಇಟ್ಟೇ ಇಲ್ಲ. ಅದಕ್ಕಾಗಿ ಈ ಮಠ ಇಂದಿಗೂ ಪ್ರಸಿದ್ಧಿ ಪಡೆದೈತಿ. ಯಾವತ್ತೂ ಒಲಿ ಆರಂಗ ಇಲ್ಲ. ಒಂದಲ್ದ ಒಂದು ಏನಾರೇ ಅಡಿಗೆ ಪ್ರಿಪೇರ್ ಮಾಡ್ತಾನೆ ಇರ್ತಾರೆ. ಬರುವಂಥ ಭಕ್ತಾದಿಗಳಾಗಲಿ ಮತ್ತು ವಿದ್ಯಾರ್ಥಿಗಳಾಗಲಿ ಯಾವುದೂ ಕುಂದು ಕೊರತೆ ಬರ್ದಂಗೆ ನಡ್ಕೋತಿರ್ತಾರೆ. ಸಾಕಷ್ಟು ಭಕ್ತರು ಅನ್ನ ದಾಸೋಹಕ್ಕೆ ಏನೇನು ಬೇಕು ಎಲ್ಲ ಥರ ಇಲ್ಲಿ ಕೊಟ್ಟು ಹೋಕ್ಕಾರು. ನಂದ ನಿಂದ ಅಂತೇಳಿ ಏನಿಲ್ಲ, ಜಾತಿ ಭೇದ ಏನು ಮಾಡಲ್ಲ. ಯಾರ ಬಂದ್ರೂ ಅವ್ರಿಗೆ ಅನ್ನ ಪ್ರಸಾದಕ್ಕೆ ಮೊದಲು ಕೊಟ್ಟು ಆಮೇಲೆ ಮುಂದೆ ಕಳಿಸ್ತಾರು. ನೀವು ಎಷ್ಟು ಜನ ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟಿರಿ ಮತ್ತು ಇಲ್ಲಿನ ಪ್ರಸಾದ ತಿಂದಿದ್ದೀರಿ ಅಂತೇಳಿ ಕಮೆಂಟ್ ಮಾಡಿರಿ ನೋಡೋಣ. ಎಷ್ಟು ಜನ ಇಲ್ಲಿ ಎಲ್ಲಿಂದ ವಿಡಿಯೋ ನೋಡ್ತೀರ ಅಂತೇಳಿ ಕಮೆಂಟ್ ಮಾಡಿರಿ, ಗೊತ್ತಾಗತ್ತೆ ನಮಗೂ ಒಂದು ಸ್ವಲ್ಪ. ಪ್ರಸಾದ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀಡ್ಸ್ಕೊರಿ. ನೀವು 2 ಸಲ ಕೇಳಿ ಅಥವಾ 3 ಸಲ ಕೇಳಿದ್ರು ಹಾಕ್ತಾರೋ. ಆದ್ರೆ ದಬಾಶ್ ಹಾಕ್ಸ್ಕೊಂಡು ಇನ್ನೊಮ್ಮೆ ಹಾಕ್ತಾರೋ ಇಲ್ಲೋ ಅನ್ನೋರ್ ಗತೆ ಹಾಕ್ಸ್ಕೊಂಡು ಕೆಡ್ಸಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದ ಊಟ ಮತ್ತು ಬೇರೆದವ್ರಿಗೆ ಪ್ರಸಾದ ಆಗಿ ಸಿಗ್ತಾ ಇರ್ತೈತಿ. ಆದ್ರೆ ನೀವು ಕೆಡಿಸಿಟ್ರೆ ಯಾರಿಗೂ ಉಪಯೋಗಕ್ಕೂ ಬರಲ್ಲ, ಏನೂ ಇಲ್ಲ. ಮತ್ತು ಕೈ ತೊಳ್ಕೊಂಡು ಆಮೇಲೆ ಸ್ವಚ್ಛಂಗೆ ತಾಟ್ ತೊಳೆದಿಟ್ಕೋರಿ. ಯಾಕಂದ್ರೆ ಮುಂದೆ ಬರೋರಿಗೆ ಆ ತಾಟ ಬೇಕಾಗ್ತಿರ್ತೈತಿ. ಮತ್ತು ಇಲ್ಲಾಂದ್ರೆ ಅವರು ಅಸಹ್ಯ ಪಡ್ಕೊಂಡು ಮುಂದೆ ತೊಳೆಯೋದೇ ಇಲ್ಲ. ಶಿವಕುಮಾರ್ ಸ್ವಾಮಿಗಳು ಐಕ್ಯ ಆದ ನಂತರ ಈಗ ಇದನ್ನ ಮಠಾಧ್ಯಕ್ಷರಾಗಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಮುನ್ನಡೆಸ್ಕೊಂಡು ಹೊಂಟಿದ್ದಾರೆ.
ಸ್ವಾಮಿಗಳು ಐಕ್ಯ ಆದ್ರಲ್ಲ, ಅಂದ್ರೆ ಮರಣ ಹೊಂದಿದ ಮ್ಯಾತ ಅವ್ರ ಗದ್ದುಗೆ ಮ್ಯಾಗ ಇದನ್ನ ಮಠನ ಕಟ್ಟಿದಾರ. ಚಂದ ಐತಿ, ನೋಡ್ಕೊಂಬರೋಣ ಬರ್ರಿ. ಕಾಯಕ ಯೋಗಿ ಆಗಿರುವಂಥ ಶಿವಕುಮಾರ್ ಸ್ವಾಮಿಗಳು ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಸ್ವಾಮೀಜಿ ಒಳಗೆ ಇವರು ಭಾಳ ಶ್ರೇಷ್ಠ. ಅಂದ್ರೆ ಈ ಸಿದ್ದೇಶ್ವರ ಸ್ವಾಮಿಗಳು ಹೆಂಗಿದ್ರಲ್ಲ ಆ ಥರ ಇವರು ಶ್ರೇಷ್ಠ. ಸಾಕಷ್ಟು ಸ್ವಾಮಿಗಳು ಹೋಲಿಕೆ ಮಾಡಿದ್ರೆ ಇವರು ಭಾಳ ಚಲೋ ಇದ್ದರು. ಮತ್ತು ಇವರು ತೀರ್ಕೊಳ್ಳೋ ಹೊತ್ನ್ಯಾಗೂ ವಿದ್ಯಾರ್ಥಿಗಳು ಊಟ ಆದ್ಮೇಲೆ ನನ್ನ ಸುದ್ದಿ ಮುಟ್ಟಿಸ್ರಿ, ಅಲ್ಲಿ ತನಕ ಅವ್ರಿಗೆ ಯಾವುದೂ ಅಡಚಣೆ ಮಾಡಕ್ಕೆ ಹೋಗಬೇಡ್ರಿ ಅಂತ ಹೇಳಿದರು. ಇವ್ರ ಮನಸ್ಸು ಭಾಳ ಅಂದ್ರೆ ಭಾಳ ಚಲೋ ಇತ್ತು. ಎಷ್ಟು ಹೇಳಿದ್ರು ಕಮ್ಮಿ ಸ್ವಾಮಿಗಳ ಬಗ್ಗೆ.
ಸಿದ್ಧಗಂಗೆ ಗುರುಕುಲದ ಪೂರ್ಣಚಂದ್ರನೇ, ಶಿವಕುಮಾರ ಸ್ವಾಮೀಜಿ ನಿಮಗೆ ವಂದನೆ.
ಸಿದ್ಧಗಂಗೆ ಗುರುಕುಲದ ಪೂರ್ಣಚಂದ್ರನೇ, ಶಿವಕುಮಾರ ಸ್ವಾಮೀಜಿ ನಿಮಗೆ ವಂದನೆ.
ಸಿದ್ಧಗಂಗಾ ಮಠದ ಅಧಿಪತಿಯಾಗಿ ಭಕ್ತ ಜನರ ಪೊರೆದಂಥ ಪರಮಯೋಗಿ.
ಅಷ್ಟು ವಯಸ್ಸಾದರೂ ಎಲ್ಲರ ಜೋಡು ವಿದ್ಯಾರ್ಥಿಗಳ ಜೋಡ ಹೊಂದ್ಕೊಂಡು ಎಷ್ಟು ಚಂದ ಹೊಕ್ಕಿದ್ರು. ರಾಜಕಾರಣಿ ಆಗಲಿ, ಕಲಾವಿದರಾಗಲಿ, ಎಂತೆಂಥ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಬಂದ್ರೂ ಇವ್ರನ್ನ ಭೇಟಿಯಾಗಿ ಮಾತಾಡ್ಸ್ಕೊಂಡು ಹೋಗ್ತಿದ್ರು. ಅಷ್ಟು ಹಳಿ ಸಿದ್ಧಲಿಂಗೇಶ್ವರ ಗುಡಿ ಐತೆ ಅಂತ ಹೇಳಿದ್ರೆ ಇಲ್ಲಿ ಮ್ಯಾಗ ಕಟ್ಟಿಗಳದು ಭಾಳ ಇದ್ದು ಸಾಕಷ್ಟು. ನಾನು ಹೋಗ್ಬೇಕು ನೋಡಬೇಕು ಅಂತ ಅನ್ಕೊಂಡಿದ್ನಿ. ಸಿದ್ಧಲಿಂಗೇಶ್ವರ ಪವಾಡಗಳನ್ನು ಓದಿಕೊಂಡು ಬಂದಿದ್ವಿ. ಪಿಕ್ಚರ್ ಇತ್ತು, ನೋಡಿರ್ಬೋದು ನೀವು. ಒಂದು ಆಕಳದು ಹಿಂಗೆ ಹುತ್ತದಾಗ ಅದು ಹಾಲು ಹಾಕಿ ಹೋಗ್ತಿದ್ರಲ್ಲ, ಆ ಥರ ನಾ ಹೋಗ್ಬೇಕಂತ ಅನ್ಕೊಂಡಿದ್ನಿ. ಆದ್ರೆ ಸಾಕಷ್ಟು ಇವತ್ತು ನಡ್ಕೋತ ಬಂದಿದ್ನಿ, ಬೆಂಗಳೂರದು ಅಡ್ಡಾಡೀನಿ, ಹಿಂಗಾಗಿ ಕಾಲು ನುಸ್ತಾ ಭಾಳ ಆಗಿತ್ತು, ಸುಸ್ತಾಗಿದ್ನಿ, ಅದಕ್ಕೆ ಅಲ್ಲಿ ಮ್ಯಾಗ ಹೋಗಕ್ಕಾಗಲಿಲ್ಲ. ಸಿದ್ಧಗಂಗಾ ಮಠ ಸಣ್ಣ ವಿಡಿಯೋ ನಿಮ್ಗೆ ಯಾವ ಥರ ಇಷ್ಟ ಆತಂತೇಳಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಸುತ್ತಮುತ್ತಲು ಇರೋ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ.